ಊಟಕ್ಕೆ ಸಹ ಹಾಗೆ ನೋಡಿಕೊಂಡಾಗ ತುಂಬ ರಶ್ ಇತ್ತು. ಬಟ್ ಇಲ್ಲಿ ವ್ಯವಸ್ಥೆ ಚೆನ್ನಾಗಿತ್ತು. ಸಪ್ರೇಟ್ ಕೌಂಟರ್ ಆಗಿರ್ಬೋದು, ಊಟದ ವ್ಯವಸ್ಥೆ ಸಹ ಒಳ್ಳೆ ಸ್ಪಂದಿಸಿದ್ದಾರೆ, ತುಂಬ ಖುಷಿ ಆಯಿತು.
ಆ ಧೈರ್ಯದಿಂದ ಈ ಆಡಳಿತ ಮಂಡಳಿ ಆಗಲಿ, ಶಾಸಕರಾಗಲಿ ಅದನ್ನು ವೆಕೇಟ್ ಮಾಡಿಸಿ ಈಗ ಇಂಥ ಒಂದು ಅದ್ಭುತ ವ್ಯವಸ್ಥೆಯನ್ನು ಮಾಡಿರುವುದಕ್ಕೆ ನಾವು ತುಂಬ ಸಂತೋಷ ಪಡುತ್ತೇವೆ.
ಹಾಗೆ ಒಮ್ಮೆಲೆ ರಶ್ ಆಗೋದಿಲ್ಲ. ಸೊ ಎಲ್ಲ ಕರೆಕ್ಟಾಗಿ ಎಲ್ಲ ಹೋಗ್ತಿದ್ದಾರೆ, ಎಲ್ಲ ವ್ಯವಸ್ಥೆ ಎಲ್ಲ ಕರೆಕ್ಟ್, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಬರ್ಪದೆ ಆಂಡ ದುಂಬು ಈತ ವ್ಯವಸ್ಥೆ ಸರಿ ಕಟ್ಟಿದ್ದೆ ಆಂಡ ಇತ್ತೆದ ಮಟ್ಟಿಗೆ ತೊಂದರೆ ಈತ ಈತ ಜನ ಹೈಯೆಸ್ಟ್ ಜನ ಅತ್ತೆ ಈ ಜನ ಈತ ಜನ ಬರೋ ಜನ.
ಅತ್ಯಂತ ಅಚ್ಚುಕಟ್ಟಾಗಿ ಈ ಭೋಜನದ ವ್ಯವಸ್ಥೆಯು ಅಥವಾ ಸಭಾ ಕಾರ್ಯಕ್ರಮದ ವ್ಯವಸ್ಥೆಗಳು, ಈ ಧಾರ್ಮಿಕ ವಿಧಿವಿಧಾನಗಳು ಎಲ್ಲವೂ ಕೂಡ ಸುಸೂತ್ರವಾಗಿ ಅಚ್ಚುಕಟ್ಟಾಗಿ ಆ ಸ್ವಯಂ ಸೇವಕರು ಅತಿ ಒಂದು ವಿನಯದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಒಡೆಯಲ್ಲಿ ಶಾಮಿಯಾನ ಹಾಕಿ ಲೈನ್ ಬರುವ ವ್ಯವಸ್ಥೆ ಮತ್ತು ಫ್ಯಾನಿನ ವ್ಯವಸ್ಥೆ, ಇದನ್ನೆಲ್ಲ ಇವತ್ತು ನಾವು ಅಷ್ಟು ಸಂತೋಷ ಆಗ್ತದೆ ನನಗೆ. ಅಂದರೆ ನಿನ್ನೆ ಕೊಡಿಯೇರುವ ಶುಭ ಸಂದರ್ಭದಲ್ಲಿ ಸುಮಾರು 10,000ಕ್ಕಿಂತಲೂ ಹೆಚ್ಚು ಮಂದಿ ಅನ್ನಪ್ರಸಾದವನ್ನು ಸ್ವೀಕರಿಸುವಂಥ ವ್ಯವಸ್ಥೆ ಆಗಿದೆ. ಜಾತ್ರೆ ಒಂದು ಈ ವರ್ಷದ ಜಾತ್ರೆ ನಮ್ಮ ಇತಿಹಾಸ ಪುಟಗಳಲ್ಲಿ ಬರೆದಿಡುವ ಒಂದು ದಿನ ಅಂತೇಳಿ ನಾನು ಭಾವಿಸ್ತೇನೆ. ಕೆಲವು ಜನ ಹೇಳಿದರು ಭಕ್ತರ ಸಭೆ ಕರೀಲಿಲ್ಲ ಅಂತೇಳಿ. ಭಕ್ತರು ಯಾವತ್ತೂ ನನ್ನೊಟ್ಟಿಗಿದ್ದಾರೆ. ಭಕ್ತರನ್ನು ಸಭೆ ಕರೆಸಿ ನೀವು ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅಂತ ಹೇಳಬೇಕಂತೆಲ್ಲ.
ಏಪ್ರಿಲ್ 10ರಂದು ವೃಷಭ ಲಗ್ನದಲ್ಲಿ ಕೊಡಿ ಏರುವುದರೊಂದಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಅತಿ ದೊಡ್ಡ ಜಾತ್ರೆ ಎಂದು ಅಭಿದಾನಕ್ಕೆ ಪಾತ್ರವಾಗಿರುವ Puttur Jaatre ವಿದ್ಯುಕ್ತವಾಗಿ ಆರಂಭಗೊಂಡಿದೆ. ಬ್ರಹ್ಮರಥ, ಪೇಟೆ ಸವಾರಿ, ಅತಿ ದೊಡ್ಡ ಸಂತೆ, ಪುತ್ತೂರು ಬೆಡಿ, ದೈವದೇವರ ಸಮಾಗಮ, ಸಾಂಸ್ಕೃತಿಕ ವೈಭವವು ಉಳಿದ ಜಾತ್ರೆಗಳಿಗಿಂತ ಪುತ್ತೂರು ಜಾತ್ರೆಯನ್ನ ವಿಭಿನ್ನವೂ ವಿಶಿಷ್ಟವೂ ಆಗಿಸಿದೆ. ಇದರ ಜೊತೆಗೆ ದೇವಸ್ಥಾನದ ಪಶ್ಚಿಮ ಭಾಗದ ಕೆರೆಯ ಬಳಿ ಇದೇ ಮೊದಲ ಬಾರಿಗೆ ಅನ್ನ ಸಂತರ್ಪಣೆಯು ನಡೆಯುತ್ತಿದ್ದು, ಇದು ಪುತ್ತೂರಿನ ಜಾತ್ರೆಗೆ ಹೊಸದೊಂದು ಕಳೆಯನ್ನ ತಂದುಕೊಟ್ಟಿದೆ. ಈ ಹಿಂದೆ ದೇವಸ್ಥಾನದ ಎದುರಿನ ಗದ್ದೆಯ ಪಕ್ಕದ ಸಣ್ಣ ಸ್ಥಳದಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತಿತ್ತು. ಆದರೆ ಈ ಬಾರಿ ಪುತ್ತೂರಿನ ಮುಖ್ಯ ರಸ್ತೆಯ ಅಂಚಿನಲ್ಲಿರುವ ವಿಶಾಲ ಜಾಗದಲ್ಲಿ 20,000 ಅಡಿ ವಿಸ್ತೀರ್ಣದ ಪೆಂಡಾಲ್ನಲ್ಲಿ ಬೃಹತ್ ಅನ್ನಛತ್ರ ನಿರ್ಮಾಣಗೊಂಡಿದೆ. ನೂತನವಾಗಿ ಅಸ್ತಿತ್ವಕ್ಕೆ ಬಂದಿರುವ ಪಂಜಿಗುಡ್ಡೆ ಈಶ್ವರ್ ಭಟ್ ನೇತೃತ್ವದ ಆಡಳಿತ ಸಮಿತಿಯ ಈ ಹೊಸ ಕಲ್ಪನೆ ಶ್ರೀದೇವರ ಭಕ್ತರನ್ನ ಮಂತ್ರಮುಗ್ಧಗೊಳಿಸಿದೆ. ಈ ಬಾರಿಯ ಅನ್ನ ಸಂತರ್ಪಣೆಯ ವ್ಯವಸ್ಥೆಗೆ ಎಲ್ಲರೂ ಉಘೆ ಉಘೆ ಎನ್ನುತ್ತಿದ್ದಾರೆ.
ಊಟದ ವ್ಯವಸ್ಥೆ.
ಎಲ್ಲ ಅಂದ್ರೆ ಇಲ್ಲಿ ಸಪ್ರೇಟ್ ಲೈನ್ ಎಲ್ಲ ಮಾಡಿದಾರಲ್ಲ, ಸೊ ಹಾಗೆ ಒಮ್ಮೆಲೆ ರಶ್ ಆಗುದಿಲ್ಲ. ಸೊ ಎಲ್ಲ ಕರೆಕ್ಟಾಗಿ ಎಲ್ಲ ಹೋಗ್ತಿದ್ದಾರೆ, ಎಲ್ಲ ವ್ಯವಸ್ಥೆ ಎಲ್ಲ ಕರೆಕ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಗೆ ನಾವು ದೇವಸ್ಥಾನಕ್ಕೆ ಬರ್ಬೇಕಂತ ಇಬ್ರು ಪ್ಲಾನ್ ಮಾಡಿದೆವು. ಫಸ್ಟ್ ರಶ್ ಇರುತ್ತೆ ನೆನ್ಸ್ಕೊಂಡೆವು, ಆದ್ರೆ ಏನಾಗ್ಲಿ ದೇವರ ದಯದಿಂದ ನಮಗೆ ದೇವರು ಆರಾಮ್ಸೆ ಒಳಗೆ ಪ್ರವೇಶ ಕೊಟ್ಟರು. ಅದೇ ರೀತಿ ಊಟಕ್ಕೆ ಸಹ ಹಾಗೆ ನೋಡ್ಕೊಂಡಾಗ ತುಂಬಾ ರಶ್ ಇತ್ತು, ಬಟ್ ಇಲ್ಲಿ ವ್ಯವಸ್ಥೆ ಚೆನ್ನಾಗಿತ್ತು. ಸಪ್ರೇಟ್ ಕೌಂಟರ್ ಆಗಿರ್ಬೋದು, ಊಟದ ವ್ಯವಸ್ಥೆ ಸಹ ಒಳ್ಳೆ ಸ್ಪಂದಿಸಿದ್ದಾರೆ, ತುಂಬಾ ಖುಷಿ ಆಯ್ತು.
ಕ್ಯೂ ತುಂಬ ಆಯ್ತಾ?
ಕ್ಯೂ ತುಂಬಾ ಇತ್ತು, ಆದ್ರೆ ಅದನ್ನು ಹೇಗೆ ನಿಭಾಯಿಸಿರೋದು ನಮಗೆ ಗೊತ್ತಿಲ್ಲ, ಒಳ್ಳೆ ಚೆನ್ನಾಗಿ ನಿಭಾಯಿಸಿದ್ದಾರೆ.
ರಶ್ ಅಂದ್ರೆ ಇದ್ರೂ ಅದು ಗೊತ್ತಾಗುದಿಲ್ಲ, ಜನ ಇದ್ದಾರೆ ಇಲ್ಲ ಅಂತಿಲ್ಲ, ಬಟ್ ಅದು ರಶ್ ಅಂತ ಹೇಳಿ ನಮಗೆ ಗೊತ್ತಾಗುದಿಲ್ಲ.
ಮಹಾಲಿಂಗೇಶ್ವರ ದೇವಸ್ಥಾನದ ಈ ಭಕ್ತರ ಈಗ ಈ ಊಟ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದರಲ್ಲಿ ಎಲ್ಲರಿಗೂ ಸರಿಯಾದ ರೀತಿಯಲ್ಲಿ ಯಾವುದೇ ರೀತಿಯ ನೂಕು ನುಗ್ಗಲು ಆಗದಾಗೆ ಎಲ್ಲ ವ್ಯವಸ್ಥೆಯನ್ನು ಚೆಂದ ಚೆಂದ ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ ಇಲ್ಲಿ.
ಈ ಸರ್ತಿ ಎಡ್ಡೆ ಒಣಸು ಬಾರಿ ಸೂಪರ್ ಆತುಂಡು. ಪಂಡ ದುಂಬುರ್ಲ ಒಂಜಿ ತೆಟ್ಟು ಮಂತ ಸೌಕರ್ಯ ಉಂಡು ಮನಸ್ಸು. ಈತ್ ಜನ ಬರುವೆಂದು ಎಲ್ಲ ಏನು ತೂನ ಫಸ್ಟ್ ತೂನಗ ಈತ್ ಜನ ದಾಲ ಲಂಗತಿ ಜನ ಎಕಡೆ ತೂನ ನಾಳೆ ಇತ್ತೆ ತೂನ ಒಂಜಿ ಜಾತ್ರೆ ಇತ್ತು ಎಲ್ಲ ಅಂತ ಒಣಸು ಬಾರಿ ಮಂಗಲ ಉಂಟು. ಪಂಡ ಆತ ಜನ ಇತ್ತೆ ಉಂಡು. ಅಂಡ ದುಂಬು ಬರ್ಪದೆ, ಆಂಡ ದುಂಬು ಈತ ವ್ಯವಸ್ಥೆ ಸರಿ ಕಟ್ಟಿದ್ದೆ.
ದುಂಬುಲ ಬರ್ಪಿದ್ದಾರೆ ಪ್ರತಿ ವರ್ಷ
ಆಂಡ ಇತ್ತೆದ ಮಟ್ಟಿಗೆ ತೊಂದರೆ ಇತ್ತೆ ಈತ ಜನ ಹೈಯೆಸ್ಟ್ ಜನ ಅತ್ತೆ. ಈ ಜನ ಈತ ಜನ ಬರುಂಜ ಜನ. ಈ ಸರ್ತಿ ಜನ ಈ ಛತ್ರ ಮಾತ ಪಿದಾಯಿ ಬಾರಿ ಸೌಕರ್ಯ ಅಲ್ಲಿ ಕಂಡೋಡ ಬಂಗಂದು ಪಿದಾಯಿ ಅತ್ತ ಅಂಚಾತ್ ಬಾರಿ ಖುಷಿ ಆತು ಜನಕ್ಕೆ.
ಒಣಸ್ ವ್ಯವಸ್ಥೆ ಎಲ್ಲ ಪೂರ ಎಂಚ ಉಂಟು?
ಒಣಸು ಎಡ್ಡೆ, ಸೂಪರ್ ಒಣಸು, ಬಾರಿ ಸೋಕದ ಒಣಸು ಅದು, ಬಾರಿ ಎಡ್ಡೆ ಒಣಸು.
ನಾನು ಬಿ ರಾಧಾಕೃಷ್ಣ ಭಟ್, ನಿವೃತ್ತ ಪ್ರಾಂಶುಪಾಲ ಮತ್ತು ಭಟ್ರಪಾಡಿ ವಿಷ್ಣುಮೂರ್ತಿ ದೇವಸ್ಥಾನದ ಆಡಳಿತ ಮುಕ್ತೇಸರ, ಅಲ್ಲದೆ ಪಾರಂಪರಿಕವಾಗಿ ನಾನು ಪುರೋಹಿತವನ್ನು ಮಾಡಿದವನು. ಈ ಪುತ್ತೂರು ಕ್ಷೇತ್ರದಲ್ಲಿ ಒಂದು 55 ವರ್ಷಗಳಿಂದಲಾಗಾಯಿತು ನಾನು ಈ ಜಾತ್ರೆಗೆ ಬರ್ತಾ ಇದ್ದೇನೆ. ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿ ಆಗ್ತಾ ಇದೆ. ಆದರೆ ಈ ವರ್ಷ ಒಂದು ಅದ್ಭುತವೋ ಎಂಬ ಹಾಗೆ ಈಗ ನಾವು ನಿಂತಹ ಜಾಗ ಇದೊಂದು ಪ್ರದೇಶ ಅಂತಲೇ ಗೊತ್ತಿರಲಿಲ್ಲ. ಮನೆಗಳು, ಅಂಗಡಿಗಳು, ಏನೋ ಗೂಡಂಗಡಿಗಳೆಲ್ಲ ಇತ್ತು. ಅದನ್ನೆಲ್ಲ ದೇವಸ್ಥಾನದ ಆಸ್ತಿ ಎಂಬ ಕಾರಣಕ್ಕಾಗಿ ಆ ಧೈರ್ಯದಿಂದ ಈ ಆಡಳಿತ ಮಂಡಳಿ ಆಗಲಿ ಶಾಸಕರಾಗಲಿ ಅದನ್ನು ವೆಕೇಟ್ ಮಾಡಿಸಿ ಈಗ ಇಂಥ ಒಂದು ಅದ್ಭುತ ವ್ಯವಸ್ಥೆಯನ್ನು ಮಾಡಿರುವುದಕ್ಕೆ ನಾವು ತುಂಬ ಸಂತೋಷ ಪಡುತ್ತೇವೆ. ಇದು ಸಾಧ್ಯ, ಯಾಕೆ ಸಾಧ್ಯ ಅಂದರೆ ನಮ್ಮಾಸೆ ನಮ್ಮೆಣಿಗೆ ಇದೆ ಬಾನಿನೆತ್ತರಕ್ಕೆ, ಎಲ್ಲಿಂದ ತರಲಿ ಅಷ್ಟುದ್ದ ದೇಣಿಯನು, ರಂಗವೇರಿದ ಮೇಲೆ ಮಾತನಾಡಲೇಬೇಕು, ಕೊನೆ ಮಾತು ಅವನಿಚ್ಛೆ ಮುದ್ದುರಾಮ ಎಂಬ ಹಾಗೆ ನಾವು ಪ್ರಯತ್ನ ಮಾಡಿದರೆ ಸಾಧನೆ ಮಾಡುವುದಕ್ಕೆ ಸಾಧ್ಯವಾಗುತ್ತದೆ ಎಂಬುದು ಇದೊಂದು ಜ್ವಲಂತ ಉದಾಹರಣೆ. ಅತ್ಯಂತ ಅಚ್ಚುಕಟ್ಟಾಗಿ ಈ ಭೋಜನದ ವ್ಯವಸ್ಥೆಯು ಅಥವಾ ಸಭಾ ಕಾರ್ಯಕ್ರಮದ ವ್ಯವಸ್ಥೆಗಳು, ಈ ಧಾರ್ಮಿಕ ವಿಧಿವಿಧಾನಗಳು ಎಲ್ಲವೂ ಕೂಡ ಸುಸೂತ್ರವಾಗಿ ಅಚ್ಚುಕಟ್ಟಾಗಿ ಆ ಸ್ವಯಂ ಸೇವಕರು ಅತಿ ಒಂದು ವಿನಯದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದರ ಮುಂದಾಳತ್ವವನ್ನು ವಹಿಸಿದಂತಹ ರಾಜಕೀಯವನ್ನು ಬಿಟ್ಟು, ಜಾತಿ ಮತ ಪಂಥ ವರ್ಣ ಭೇದವನ್ನು ಬಿಟ್ಟು ಎಲ್ಲಕ್ಕಿಂತ ಮೇಲೆ ನಿಂತು ನೋಡಿದರೆ ಇದು ಸಾಧಕನ ಸಾಧನೆಯ ಒಂದು ಸಾಹಸ ಗಾಥೆ ಅಂತ ನಾವು ಹೇಳ್ಬೋದು.
ಈ ಕಾರಣಕ್ಕಾಗಿ ಊಟದ ವ್ಯವಸ್ಥೆಯಾಗಲಿ, ಧಾರ್ಮಿಕ ಕಾರ್ಯಕ್ರಮಗಳಾಗಲಿ, ಸಾಂಸ್ಕೃತಿಕ ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ಮೂರು ಮೂರು ನಮೂನೆಯಲ್ಲಿ ವಿಧದಲ್ಲಿ ಊಟದ ವ್ಯವಸ್ಥೆಯೆಲ್ಲ ಆಗ್ತಾ ಉಂಟು. ಅದು ಕೂಡ ಅತ್ಯಂತ ಶಿಸ್ತಿನಿಂದ ನಡೆಯುತ್ತಾ ಇದೆ. ಇದಕ್ಕಾಗಿ ನಾವು ಈ ಆಡಳಿತ ಮಂಡಳಿಯನ್ನು ಅಥವಾ ನಾಯಕತ್ವವನ್ನು ವಹಿಸಿಕೊಂಡಂತಹ ಅಶೋಕ್ ರೈಗಳ, ನಮ್ಮ ಪ್ರೀತಿಯ, ನಮ್ಮ ಪಕ್ಷವನ್ನು ಬಿಡುವ ಎಲ್ಲ ಪಕ್ಷದವರು ಇಲ್ಲಿ ಇದ್ದಾರೆ, ಅವರನ್ನೆಲ್ಲ ಸೇರಿಸಿಕೊಂಡು ಮಾಡಿದಂತಹ ಈ ಕಾರ್ಯ ನಾವು ಮೆಚ್ಚುವಂತಹದ್ದು. ಇದು
ಜಾತ್ರೆಯ ಮೊದಲ ದಿನವೇ ದಾಖಲೆಯ 10,000ಕ್ಕೂ ಮಿಕ್ಕಿ ಅನೇಕರು ಅನ್ನ ಪ್ರಸಾದವನ್ನ ಸ್ವೀಕರಿಸಿದ್ದಾರೆ. ಇಷ್ಟೊಂದು ಭಕ್ತರು ಪ್ರಥಮ ದಿನವೇ ಭೋಜನವನ್ನ ಸ್ವೀಕರಿಸಿರುವುದು ಪುತ್ತೂರಿನ ಜಾತ್ರೆಯ ಇತಿಹಾಸದಲ್ಲೇ ಪ್ರಥಮ ಎನ್ನುತ್ತಾರೆ ವ್ಯವಸ್ಥಾಪನಾ ಮಂಡಳಿಯ ಅಧ್ಯಕ್ಷ ಪಂಜಿಗುಡ್ಡೆ ಈಶ್ವರ್ ಭಟ್ ಅವರು.
ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ 2025ನೇ ವರ್ಷದ ವಾರ್ಷಿಕ ಜಾತ್ರೆಯು ನನ್ನ ಲೆಕ್ಕಾಚಾರ ಪ್ರಕಾರ ಈ ಪುತ್ತೂರಿನ ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ಜಾತ್ರೆ. ದೊಡ್ಡ ಜಾತ್ರೆ ಅಂತ ಹೇಳಿದರೆ ಒಂದು ವ್ಯವಸ್ಥಿತ ರೂಪದಲ್ಲಿ ಈ ಜಾತ್ರೆಯು ಆಗ್ತಾ ಇದೆ. ಇವತ್ತು ನೋಡಿ, ಮೊನ್ನೆ ನಾವು ತಾಂಬೂಲ ಪ್ರಶ್ನೆ ಇಟ್ಟ ನಂತರ ರಕ್ತೇಶ್ವರಿ ದೈವವನ್ನು ಅದು ಕಳೆದ ಬ್ರಹ್ಮ ಕಲಶೋತ್ಸವ ಸಂದರ್ಭದಲ್ಲಿ ಅದನ್ನು ಹೊರಗೆ ಹಾಕಿ ಬ್ರಹ್ಮ ಕಲಶೋತ್ಸವವನ್ನು ಮಾಡಿದರು. ಈ ಸಲ ಅದನ್ನು ಒಳಗೆ ಬರಿಸುವಂಥ ಒಂದು ಪ್ರಾರ್ಥನೆಯನ್ನು ಮಾಡಿ ನಾವು ಒಳಗೆ ಬರಿಸಿ ಅಲ್ಲಿ ದೀಪ ಇರಿಸುವಂಥ ಕೆಲಸವನ್ನು ಮಾಡಿದೆವು. ನಂತರ ದಿವಸದಲ್ಲಿ ಇಲ್ಲಿನ ಕೆಲಸ ಕಾರ್ಯಗಳು ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಸಾಗಿದೆ. ನೋಡಿ, ಇವತ್ತು ಅನ್ನದಾನ ಇಲ್ಲಿ ನಮ್ಮ ಕೆರೆ ಹತ್ತಿರ ಅನ್ನಪೂರ್ಣ ಭೋಜನ ಮಂಟಪ ಅಂತ ಹೇಳುವುದನ್ನು ನಿನ್ನೆ ಶಾಸಕರು, ನಮ್ಮ ತಂತ್ರಿಗಳು ಉದ್ಘಾಟನೆಗೊಳಿಸಿದ್ದಾರೆ. ಇದು ಉದ್ಘಾಟನೆಗೊಂಡ ನಂತರ ನಿನ್ನೆ ಕೊಡಿಯೇರುವ ಶುಭ ಸಂದರ್ಭದಲ್ಲಿ ಸುಮಾರು 10,000ಕ್ಕಿಂತಲೂ ಹೆಚ್ಚು ಮಂದಿ ಅನ್ನಪ್ರಸಾದವನ್ನು ಸ್ವೀಕರಿಸುವಂಥ ವ್ಯವಸ್ಥೆ ಆಗಿದೆ. ನನ್ನ ಶಾಸಕರೊಂದು ಮಾರ್ಗದರ್ಶನದಲ್ಲಿ ನಮಗೆ ನಿನ್ನೆನ ಅನ್ನಪ್ರಸಾದ ಕೊಟ್ಟದ್ದು ಒಂದು ಅಷ್ಟು ತೃಪ್ತಿಕರ ಆಗಲಿಲ್ಲ. ಯಾಕಂತ ಹೇಳಿದರೆ ಮೊದಲ ದಿವಸ ಆದ ಕಾರಣ ಸ್ವಲ್ಪ ಅಡಚಣೆ ಆಯಿತು. ಅಂದರೆ ಕಾರ್ಯಕ್ರಮದಲ್ಲಿ ಅಲ್ಲಿ ಪೂಜೆ ಆಗುವಾಗ, ಬಲಿ ಬರುವಾಗ ಎಲ್ಲ ಸ್ವಲ್ಪ ಅನ್ನ ಇದು ನಮ್ಮ ಪಲ್ಲ ಪೂಜೆ ಆಗುವಾಗೆಲ್ಲ ಸ್ವಲ್ಪ 1.5 ಗಂಟೆ, 1.75 ಗಂಟೆಗೆ ಊಟ ಕೊಡುವ ವ್ಯವಸ್ಥೆ ಆಯಿತು. ತಕ್ಷಣ ಅದಕ್ಕೆ ಇವತ್ತು ಏನೆಲ್ಲ ಬೇಕು, ಹೊರಗೆ ಒಡೆಯಲ್ಲಿ ಶಾಮಿಯಾನ ಹಾಕಿ ಲೈನ್ ಬರುವ ವ್ಯವಸ್ಥೆ ಮತ್ತು ಫ್ಯಾನಿನ ವ್ಯವಸ್ಥೆ, ಇದನ್ನೆಲ್ಲ ಇವತ್ತು ನಾವು ಅಷ್ಟು ಸಂತೋಷ ಆಗ್ತದೆ ನನಗೆ. ಅಂದರೆ ಅಚ್ಚುಕಟ್ಟಾಗಿ ವ್ಯವಸ್ಥಿತ ಈಗಾಗಲೇ 7-8 ಸಾವಿರ ಜನದಿಂದ ಮೇಲೆ ಊಟ ಮಾಡ್ತಾ ಇದ್ದಾರೆ. ಅಲ್ಲಿ ಟೇಬಲ್ನ ವ್ಯವಸ್ಥೆ ಇದೆ, ವೈದಿಕರಿಗೆ ಬೇರೆ ವ್ಯವಸ್ಥೆ ಇದೆ, ಚೆಂಡೆಯವರಿಗೆ ಬೇರೆ ವ್ಯವಸ್ಥೆ ಇದೆ, ನಿತ್ಯ ನಮ್ಮ ದೇವಸ್ಥಾನದ ಕೆಲಸದವರಿಗೆ ಬೇರೆ ವ್ಯವಸ್ಥೆ ಇದೆ, ಸಾರ್ವಜನಿಕರಿಗೆ ಬೇರೆ ವ್ಯವಸ್ಥೆ ಇದೆ. ಎಲ್ಲ ಬಹಳ ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಇವತ್ತು ಸಾಗ್ತಾ ಇದೆ. ಇವತ್ತು ಭೋಜನದಲ್ಲಿ ಇದು ಹೊಸ ಮಾವಿನ ಮೇಡಿಯನ್ನು ಕೊಯ್ಸಿ ಹೊಸತ್ತು ಉಪ್ಪಿನಕಾಯಿ ಹಾಕುವಂಥ ಕೆಲಸವನ್ನು ಮಾಡಿಸಿ ಪ್ರತಿ ದಿವಸವೂ ಕೂಡ ಮಾವಿನಕಾಯಿ, ಉಪ್ಪಿನಕಾಯಿ, ಪಲ್ಯ, ಗಸಿ, ಸಾರು, ಸಾಂಬಾರು, ಪಾಯಸ ಇದನ್ನೆಲ್ಲ ಒಂದು ವ್ಯವಸ್ಥಿತ ರೂಪದಲ್ಲಿ ಇವತ್ತು ಸಾಗ್ತಾ ಇದೆ. ಮತ್ತು ಅದಲ್ಲದೆ ಕೈ ತೊಳೆಯುವ ಜಾಗದಲ್ಲಿ ಆಗಲಿ, ಬಟ್ಲು ಕ್ಲೀನ್ ಮಾಡುವ ಜಾಗದಲ್ಲಿ ಆಗಲಿ, ಒಳ್ಳೆ ಸ್ವಚ್ಛತೆಯಲ್ಲಿ ಆಗಲಿ, ಮತ್ತು ಭಕ್ತರು ಬಹಳ ಶಿಸ್ತುಬದ್ಧಾಗಿ ನಮ್ಮ ಕಷ್ಟಗಳಲ್ಲಿ ಸ್ಪಂದಿಸಿ ಒಳ್ಳೆ ರೀತಿಯಲ್ಲಿ ಸಹಕಾರವನ್ನು ಭಕ್ತಾದಿಗಳು ಕೊಡ್ತಾ ಇದ್ದಾರೆ. ಅದಲ್ಲದೆ ದೇಣಿಗೆಯನ್ನು, ಸೇವೆಗಳು, ಭಕ್ತರ ಸಾಗರವೇ ಇದೆ ಅಂತೇಳಿ ನಾನು ಹೇಳಲು ಇಚ್ಛಿಸ್ತೇನೆ. ಇವತ್ತು ನಮ್ಮ ಪುತ್ತೂರಿನ ಜಾತ್ರೆ ಒಂದು ಈ ವರ್ಷದ ಜಾತ್ರೆ ನಮ್ಮ ಇತಿಹಾಸ ಪುಟಗಳಲ್ಲಿ ಬರೆದಿಡುವ ಒಂದು ದಿನ ಅಂತೇಳಿ ಹೇಳಿ ನಾನು ಭಾವಿಸ್ತೇನೆ. ಸ್ವಯಂ ಸೇವಕರು ನೋಡಿ, ನಮ್ಮ ಮೊದಲೊಮ್ಮೆ ನನಗೆ ಒಂದು ನನ್ನ ಮೇಲೆ ಒಂದು ಜನ, ಕೆಲವು ಜನ ಹೇಳಿದರು ಭಕ್ತರ ಸಭೆ ಕರೀಲಿಲ್ಲ ಅಂತೇಳಿ. ಭಕ್ತರು ಯಾವತ್ತೂ ನನ್ನೊಟ್ಟಿಗಿದ್ದಾರೆ. ಭಕ್ತರನ್ನು ಸಭೆ ಕರೆಸಿ ನೀವು ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅಂತ ಹೇಳಬೇಕಂತ ಇಲ್ಲ. ಇಲ್ಲಿ ಬಂದು ಹೆಚ್ಚಿನ ಭಕ್ತರುಗಳು, ಅಧ್ಯಕ್ಷರೇ ನಾವು ಎಂಥ ಕೆಲಸ ಮಾಡಬೇಕು, ಕಸ ಗುಡಿಸಬೇಕಾ, ಬಟ್ಲು ತೊಳಿಬೇಕಾ, ಯಾವ ಕೆಲಸ ಮಾಡಬೇಕಂತೇಳಿ ಇವತ್ತು ಸಾವಿರ ಸಾವಿರ ಭಕ್ತಾದಿಗಳು ಬಂದು ಕೇಳ್ತಾ ಇದ್ದಾರೆ. ಮಹಿಳೆಯರಾಗಲಿ, ಕೆಲವು ಯುವಕ ಮಂಡಳಗಳು, ಯುವತಿ ಮಂಡಳಗಳು, ಮತ್ತು ಹೊರೆ ಕಾಣಿಕೆ ತರುವ ವಿಷಯದಲ್ಲಿ ಆಗಲಿ, ನಾನು ಯಾವುದೇ ಹೊರೆ ಕಾಣಿಕೆ ಆಗಲಿ ಇವತ್ತು ನಾವು ಹೊರೆ ಕಾಣಿಕೆ ಮೆರವಣಿಗೆ ಮಾಡಲಿಲ್ಲ, ಆಮಂತ್ರಣವನ್ನು ಪೇಟೆಯಲ್ಲಿ ಹಚ್ಚಲಿಲ್ಲ, ಯಾವುದೇ ಬ್ಯಾನರ್ ಗೀನರ್ ಹಾಕಲಿಲ್ಲ, ಯಾವುದೇ ಪತ್ರಿಕೆಯಲ್ಲಿ ಪ್ರಕಟಣೆ ಕೊಡಲಿಲ್ಲ. ಕೆಲವು ಎಲ್ಲ ಭಕ್ತಾದಿಗಳು ಅವರ ಇಚ್ಛಾನುಸಾರವಾಗಿ ಬಂದು ನಮ್ಮ ಹತ್ರ ಇವತ್ತು ನಾನು ಯಾವ ಸೇವೆ ಮಾಡಬೇಕಂತ ಅದನ್ನು ಭಕ್ತರುಗಳು ಒಳ್ಳೆ ಸ್ಪಂದಿಸಿದ್ದಾರೆ. ಕರಸೇವಕರು ಪ್ರತಿಯೊಂದು ಇಲ್ಲಿ ಅನ್ನದಾನದ ಒಂದು ಛತ್ರವನ್ನು ಒಳ್ಳೆ ಗುಡಿಸಿ ಗಿಡಿಸಿ ಕ್ಲೀನ್ ಮಾಡಿ ಅಚ್ಚುಕಟ್ಟಾಗಿ ಪಾತ್ರಗಳನ್ನೆಲ್ಲ ಇಟ್ಟು 4 ಗಂಟೆಗೆ 5 ಗಂಟೆಗೆ ದೇವರ ಬಲಿ ಬರುವ ಹೊತ್ತಿಗೆ ಸಜ್ಜಾಗ್ತಾರೆ.
16 ಮತ್ತು 17ಕ್ಕೆ ಏನಾದರೂ ವಿಶೇಷ, 16 ಮತ್ತು 17ಕ್ಕೆ ಏನಾದರೂ ವಿಶೇಷ ಅರೇಂಜ್ಮೆಂಟ್ ಮಾಡುವ?
16ಕ್ಕೂ 17ಕ್ಕೆ ಸಾಧಾರಣ 30-35 ಸಾವಿರದಿಂದ ಹೆಚ್ಚು ಜನ ಖಂಡಿತವಾಗಿಯೂ ಭಾಗಿಸ್ತಾರೆ. ಅಲ್ಲ, 50,000 ಜನ ಸೇರ್ಲಿಕ್ಕೂ ಸಾಕು. ಈಗ ನಾನು ನೋಡಿ, ಮೊನ್ನೆ ಶಿವರಾತ್ರಿಗೆ ಕಳೆದ ಬಾರಿ 3,000 ಜನ ಇತ್ತು, ಈ ಸತಿ 6,500. ಈ ಸಲ ಕೊಡಿಯೇರುವಾಗ 10,000ಕ್ಕಿಂತ ಜಾಸ್ತಿ. ಇವತ್ತು ಕೂಡ ನನಗೆ ಹೇಳಿದೆ, ಇವತ್ತು 4,000 ಜನಕ್ಕೆ ಸಾಕು, ಕಡಿಮೆ ಭಕ್ತರಂತೇಳಿ. ಭಕ್ತರು ಬರುವುದನ್ನು ನೋಡುವಾಗ ಜನಸಂಖ್ಯೆ ಜಾಸ್ತಿ ಆಗಿದೆ. ಇವತ್ತು ಎಷ್ಟು ಭಕ್ತರು ಬಂದರೂ ನಾನು ಅದಕ್ಕೆ ಎಲ್ಲ ರೀತಿಯಲ್ಲಿ ನಮ್ಮ ವ್ಯವಸ್ಥಾಪನಾ ಸಮಿತಿ ರೆಡಿಯಾಗಿದೆ. ನನಗೆ ಭಕ್ತರ ಅಷ್ಟು ಪ್ರತಿಯೊಬ್ಬ ಬಾಲಕರಿಂದ ಹಿಡಿದು 100 ವರ್ಷದ ಮುದುಕರವರೆಗೂ ಅಷ್ಟು ನಮ್ಮ ಹತ್ರ ಸ್ಪಂದಿಸ್ತಾರೆ. ಭಕ್ತರ ಪ್ರೀತಿ ವಿಶ್ವಾಸಕ್ಕೆ ನಮ್ಮ ಕಮಿಟಿ ಪಾತ್ರ ಆಗಿದೆ.
ಒಳ್ಳೆಯದಾಗಿತ್ತು. ಮೊದಲಿನ ಹಾಗೆ ಅಂದರೆ ಸ್ವಲ್ಪ ಕಷ್ಟ ಇತ್ತು ಅಲ್ಲಿ, ಅಂದರೆ ಒಳಗೆ ಹೋಗುವುದೆಲ್ಲ. ಅಂದರೆ ಈಗ ಇಲ್ಲಿ ತುಂಬ ವಿಶಾಲವಾದ ಸ್ಥಳ ಎಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ತುಂಬ ಸಂತೋಷ. ಇಲ್ಲ, ತುಂಬ ಕ್ಯೂ ನಿಲ್ಲಿಲ್ಲ, ಆರಾಮವಾಗಿ ಊಟ ಮಾಡಲಿಕ್ಕಾಯಿತು. ವ್ಯವಸ್ಥೆ ಎಲ್ಲ ತುಂಬ ಒಳ್ಳೆಯದಾಗಿದೆ.